ನಾನು ಚಿಕ್ಕಂದ ಸ್ಕೂಲಲ್ಲಿ ಇದ್ದಾಗೆಲ್ಲ ಸೈನ್ಸ್ ಡಯಾಗ್ರಾಮ್ಸ್ ಅದೆಲ್ಲ ಕೊಟ್ಟಾಗ ನಾನು ಮಾಡ್ತಾ ಇದ್ದೆ.
ಹಾ ಹಾ
ಬಟ್ ಅಲ್ಲಿ ನನ್ನಲ್ಲಿ ಗಣಪತಿ ಹಬ್ಬ ಎಲ್ಲ ಇದ್ದಾಗೆಲ್ಲ ನಾನೇ ಚಿಕ್ಕ ಚಿಕ್ಕದ ಕ್ಲೇ ಮಾಡ್ಲಿಂಗ್ ಗಣೇಶ ಎಲ್ಲ ಮಾಡಿ.
ಹಾ ಓ ಹ್ಮ್ ಸ್ಫೂರ್ತಿ ಸಿಕ್ತು, ಮಾಡ್ಲೇಬೇಕು ನಾನು ಈ ತರ ಆಗ್ಬೇಕು ಅಂತ ಅನ್ಕೊಂಡ್ರಿ ನೀವು.
Yes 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 ಹಾ.
ಸ್ಟಾರ್ಟಿಂಗ್ ಒಂದು ಖಾಲಿ ಕ್ಯಾನ್ವಾಸ್ ಇಂದ ಹೆಂಗೆ ಅವರು ಟರ್ನ್ ಮಾಡ್ತಾರೆ, ಆ ಮಾಡೆಲ್ ನ ಹೆಂಗೆ ಅವರು ಪೇಂಟ್ ಮಾಡ್ತಾರೆ.
Люби и саночки, и саночки.
ಲುಬಿ ಇಸಾನ್ Ishan ಅಚ್ಕಿ.
Mhm.
ನೀವು ಕೆಳಗಡೆ ಹೋಗ್ತೀರಾ ಅಂದ್ಮೇಲೆ ಮೇಲ್ಗಡೆ ಬರಕ್ಕೂ ರೆಡಿ ಇರ್ಬೇಕು.
Uh-huh. Yeah, yeah. You also want to teach me some proverb in Kannada?
ಗೆದ್ದೇ ಗೆಲ್ಲುವೆವು ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.
<laughs> It's very long one. I will learn and I will uh, speak like to my Kannada friends, and I will tell them this.
okay,
Books uh, I have now like that.
Yeah.
So many books.
It is very, very delicate.
Yes.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಶೇಷವಾಗಿರೋ ವಿಡಿಯೋ ಮಾಡೋಣ ಅಂತ ಇಲ್ಲಿವರೆಗೂ ಬಂದಿದ್ದೀನಿ. ನಾನು ಎಲ್ ಬಂದಿದ್ದೀನಿ, ಯಾರನ್ನ ಮಾತಾಡ್ಸಕ್ ಬಂದಿದ್ದೀನಿ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಹ್ಮ್ ನಾನ್ ಯಾವ ತರ ವಿಡಿಯೋ ಮಾಡಕ್ ಬಂದಿದ್ದೀನಿ ಅಂತಂದ್ರೆ, ಹ್ಮ್ ನನ್ಗೆ ಅದು ಮನ್ಸಿಗ್ ಹತ್ರವಾದ ಟಾಪಿಕ್ ಇದು. ಹೆಂಗೆ ಅಂತಂದ್ರೆ, ಹ್ಮ್ ಚಿಕ್ಕ ವಯಸ್ಸಲ್ಲಿ ಎಲ್ಲಾರ್ಗುವೆ ಒಂದು ನಾವೆಲ್ಲರೂ ಚಿತ್ರನ ಬಿಡಿಸ್ತಾ ಇರ್ತೀವಿ. ಕೆಲವ್ರಿಗೆ ಅದು ಆ ಹೆಂಗೆ ಅಂತಂದ್ರೆ ಅದು ಅದೇ ಅವ್ರಿಗೆ ಇಷ್ಟ ಆಗೋಗತ್ತೆ ಮುಂದಕ್ಕೆ. ಕೆಲವ್ರು ಅಲ್ಲಿಗೆ ಬಿಟ್ಬಿಡ್ತಾರೆ ಅದನ್ನ, ಕೆಲವ್ರಿಗೆ ಅದ್ರ ಬಗ್ಗೆ ಇಂಟ್ರೆಸ್ಟೇ ಇರಲ್ಲ. ನನ್ಗಂತೂ ಈ ಡ್ರಾಯಿಂಗು ಮತ್ತೆ ಆರ್ಟ್ ಕ್ರಾಫ್ಟು ಈ ಕಲೆ ಅದು ತುಂಬಾ ಇಂಟ್ರೆಸ್ಟ್ ಇದೆ ಚಿಕ್ಕ ವಯಸ್ಸಿಂದ. ಆದ್ರೆ ನಾನ್ ಅದನ್ನ ಮುಂದುವರ್ಸಕ್ ಆಗ್ಲಿಲ್ಲ, ಅದು ನನ್ಗೆ ತುಂಬಾ ಬೇಜಾರಿದೆ. ಹ್ಮ್ ಆದ್ರೂ ನಾನ್ ಇವಾಗ ಪ್ರಯತ್ನ ಪಡ್ತಾನೆ ಇದ್ದೀನಿ, ಏನಾದ್ರೂ ಒಂದ್ ಮಾಡ್ಬೇಕು. ಇವತ್ ನನ್ಗೆ ಹ್ಮ್ ವಿಡಿಯೋ ಮಾಡೋ ಅವಕಾಶ ಸಿಗ್ತಾ ಇದೆ. ಏನಂತಂದ್ರೆ ಅವರು ಹ್ಮ್ ಈ ಕಲೆಯಲ್ಲಿ ಮುಂದೆ ಬಂದವರು, ಅಂದ್ರೆ ಈ ಆರ್ಟ್ ನ ಹ್ಮ್ ನಾನ್ ಅದ್ರಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕು ಅನ್ಕೊಂಡು ಒಬ್ರು ಅದನ್ನೇ ಅದೇ ಪ್ರಯತ್ನದಲ್ಲಿ ಅವ್ರ ಜೀವನನ ಮಾಡ್ತಾ ಇದ್ದಾರೆ.
ಕಂಟಿನ್ಯೂ ಮಾಡಿ.
ಏನು ಅಂತಂದ್ರೆ ಅವ್ರನ್ನ ನಾನ್ ನಿಮಗ್ ಪರಿಚಯ ಮಾಡಿಸ್ತೀನಿ. ಇವ್ರು ನಮ್ಮ ಸ್ನೇಹಿತರು ಗುರು ಅಂತ. ಇವ್ರು ಒಬ್ರು artist. ಇವ್ರು ಹೆಂಗೆ ಇದು ಹೆಂಗೆ ಇದ್ರ ಬಗ್ಗೆ artist ಈ ಕೆಲ್ಸದ ಬಗ್ಗೆ ಹೆಂಗೆ ಅವ್ರಿಗೆ ಮನ್ಸಲ್ಲಿ ಮಾಡ್ಬೇಕು ಅಂತ ಅನ್ಸ್ತು, ಅವರ ಜೀವನ ಇವಾಗ ಹೆಂಗಿದೆ ಏನು ಅಂತ ಕೇಳೋಣ ಅವ್ರನ್ನ. ನಮಸ್ಕಾರ ಗುರು ಅವ್ರೆ.
ನಮಸ್ತೆ, ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ. ನೀವ್ ಹೆಂಗಿದ್ದೀರಾ?
Super super.
ಆ ಇವಾಗ ನೀವು ಚಿಕ್ಕ ವಯಸ್ಸಿಂದನೇ ಡ್ರಾಯಿಂಗ್ ಮಾಡ್ತಾ ಇದ್ರಿ, ಮುಂದಕ್ಕೆ ಇವಾಗ ಇವಾಗ ಅದನ್ನೇ ಒಂದು ಪ್ಯಾಷನ್ ಆಗಿ ಬಂದಿದೆ ನಿಮ್ಗೆ, ಪ್ರೊಫೆಷನ್ ಆಗು ಬಂದಿದೆ.
ಹ್ಮ್ ಪ್ರೊಫೆಷನಲ್ ಆಗಿ.
ಹೆಂಗ್ ಅನ್ಸ್ತಾ ಇದೆ, ಏನು ಹೆಂಗ್ ಸ್ಟಾರ್ಟ್ ಆಯ್ತು ಇದೆಲ್ಲ?
ಅಂದ್ರೆ ನಾನು ಚಿಕ್ಕಂದ ಸ್ಕೂಲಲ್ಲಿ ಇದ್ದಾಗೆಲ್ಲ ಸೈನ್ಸ್ ಡಯಾಗ್ರಾಮ್ಸ್ ಅದೆಲ್ಲ ಕೊಟ್ಟಾಗ ನಾನು ಮಾಡ್ತಾ ಇದ್ದೆ.
ಹಾ ಹಾ
ಬಟ್ ಅಲ್ಲಿ ನನಗೆ ನಮ್ಮ ನನ್ನ ಜೊತೆ ಓದೋರ್ಗಿಂತ ಸ್ವಲ್ಪ ನನ್ ಚೆನ್ನಾಗಿರುತ್ತೆ. ನಮ್ಮ ಸ್ಕೂಲ್ ಟೀಚರ್ಸ್ ಅವರೆಲ್ಲ ಹೇಳ್ತಿದ್ರು, ಇಲ್ಲ ಚೆನ್ನಾಗಿ ಮಾಡ್ತೀರಾ, ಕಂಟಿನ್ಯೂ ಮಾಡು ನೀನು ಹಂಗೆಲ್ಲ.
ಹಾ. ಹ್ಮ್. ಹಾ.
ಸೊ ಅವ್ರದ್ದು ಎನ್ಕರೇಜ್ಮೆಂಟ್ ಎಲ್ಲ ಇರ್ತಾ ಇತ್ತು.
ಹ್ಮ್. ಚೆನ್ನಾಗ್ ಮಾಡ್ತೀಯ ಅಂದಾಗ ನಿಮ್ಗೆ ಪ್ರೋತ್ಸಾಹದಿಂದ ಮಾಡ್ಬೇಕು, ಇನ್ನು ಚೆನ್ನಾಗ್ ಮಾಡ್ಬೇಕು ಅಂತ ಬಂತು.
ಹಾ, yes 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 ಹಾ.
ಹ್ಮ್.
ಆಮೇಲೆ ನಮ್ಮಲ್ಲಿ ಗಣಪತಿ ಹಬ್ಬ ಎಲ್ಲ ಇದ್ದಾಗೆಲ್ಲ ನಾನೇ ಚಿಕ್ಕ ಚಿಕ್ಕದ ಕ್ಲೇ ಮಾಡ್ಲಿಂಗ್ ಗಣೇಶ ಎಲ್ಲ ಮಾಡಿ ಈ ತರ ಎಲ್ಲ ಮಾಡ್ತಾ ಇದ್ದೆ.
ಹಾ. ಓ ಹ್ಮ್ ಹ್ಮ್ ಹ್ಮ್.
ಸೊ ಅದೆಲ್ಲ ಅದೆಲ್ಲ ಹೋಗ್ತಾ ಹೋಗ್ತಾ ನಂಗೆ ಅದು ಜಾಸ್ತಿ ಜೋಶ್ ಕೊಡಕ್ಕೆ, ಎನ್ಕರೇ ಸ್ಫೂರ್ತಿ ಕೊಡಕ್ಕೆ ಶುರು ಆಯ್ತು.
ಹಾ ಹಾ. ಹಾ.
ಅದಾದ ನಂತರ ನಾನು ಮತ್ತೆ ಬಿ ಕಾಮ್ ಓದ್ಲಿಕ್ಕೆ ಅಂತ ನಾನು ಮೈಸೂರಿಗೆ ಬಂದಾಗ ಆಗ ವಿಲಾಸ್ ವಿಲಾಸ್ ನಾಯಕ್ ಸರ್ ಅಂತ ನಮ್ಮ, ಅಂದ್ರೆ ಈಗ ನನ್ಗೆ ಮೊದ್ಲು ಅವ್ರಿಗೆ ಗೊತ್ತಿರ್ಲಿಲ್ಲ.
ಹ್ಮ್. ಹಾ. ಹ್ಮ್.
ನಾನು ಸ್ಟಡಿ ಮಾಡ್ಬೇಕಾದ್ರೆ ನಾನು ಒಂದಷ್ಟು ಟಿವಿ ಶೋಗಳಲ್ಲಿ ನೋಡಿದೆ ಅವ್ರದ್ದು ಅವ್ರದ್ದು performance, live speed painting performance ಎಲ್ಲ ನೋಡಿದಾಗ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾ.
ಆಮೇಲೆ ಅವ್ರದ್ದು ಶ್ರೀಕಂಠದತ್ತ ಅವ್ರದ್ದು ಮೈಸೂರು ದಸರಾದಲ್ಲಿ painting ಮಾಡಿದ್ರು ಲೈವ್ ಅಲ್ಲಿ.
ಹಾ. ಹ್ಮ್ ಹ್ಮ್.
ಸೊ ಅವಾಗ ನಾನು ಡೈರೆಕ್ಟ್ ಆಗಿ yes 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 yes
ಅದು ನಿಮ್ಗೆ ಸ್ಫೂರ್ತಿ ಸಿಕ್ತು, ಮಾಡ್ಲೇಬೇಕು ನಾನು ಈ ತರ ಆಗ್ಬೇಕು ಅಂತ ಅನ್ಕೊಂಡ್ರಿ ನೀವು.
ಹಾ ಹೌದು ಹೌದು.
ಹಾ.
ಸೊ ಅವ್ರ ಹತ್ರ ಮಾತಾಡಿದಾಗ ನಾನು ಕೆಲವೊಂದು ಸಣ್ಣ ಪುಟ್ಟ ಎಲ್ಲ ಡ್ರಾಯಿಂಗ್ ಎಲ್ಲ ಮಾಡ್ತಿದ್ನ ಅವ್ರಿಗೆ ತೋರಿಸ್ದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಂದ್ರೆ ಇಲ್ಲ ನೀವು ಮಾಡ್ತೀರಾ, ಚೆನ್ನಾಗಿ ಮಾಡ್ತೀರಾ, ಕಂಟಿನ್ಯೂ ಮಾಡಿ, ಹಿಂಗೆ ಕಾವಾ ಅಂತ ಒಂದಿದೆ ಈ ತರ, ಹಾ ಎಸ್ ಈ ತರದೊಂದು ಕಾಲೇಜ್ ಇದ್ದು ಫೈನ್ ಆರ್ಟ್ ಕಾಲೇಜಸ್ ಇದೆ, ಅಲ್ಲಿ ಜಾಯಿನ್ ಆಗಿ ಹಾಗೆ ಅಂತಂದಾಗ.
ಹ್ಮ್. ಕಾವಾ ಕಾಲೇಜ್. ಹಾ. ಹ್ಮ್. ಹ್ಮ್.
ಸೊ ನಾನು ಅವಾಗ ಬಿ ಕಾಮ್ ಓದ್ತಾ ಇರೋದ್ರಿಂದ ಅದನ್ನ ಮುಗಿಸಿ ಅದಾದ ನಂತರ ನಾನು ಮತ್ತೆ painting ಡಿಪಾರ್ಟ್ಮೆಂಟ್ ತಗೊಂಡೆ.
ಹ್ಮ್. ಹ್ಮ್. ಹಾ.
ಸೊ ಕಾವಾದಲ್ಲಿ ಐದು ವರ್ಷ ಡಿಗ್ರಿ ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಅದಾದ ನಂತರ ಎರಡು ವರ್ಷ ಮಾಸ್ಟರ್ ಡಿಗ್ರಿ painting ಡಿಪಾರ್ಟ್ಮೆಂಟ್ ಅಲ್ಲೇ ಮಾಡಿದೆ.
ಮಾಡಿದ್ರಿ.
ಸೊ ಇವಾಗ ಕಂಪ್ಲೀಟ್ ಅದನ್ನೇ ಪ್ರೊಫೆಷನಲ್ ಆಗಿ ತಗೊಂಡಿದ್ದೀನಿ ಇವಾಗ.
ಹಾ. ಹ್ಮ್ ಹ್ಮ್ ಹ್ಮ್.
ಫ್ಯಾಷನ್ ಹಾಗೆ ಕಂಟಿನ್ಯೂ ಮಾಡಕ್ಕೆ ಅದ್ರ ಕಲ್ತು ಬಿಟ್ಟು ಏನಾದ್ರು ಮಾಡೋಣ ಅಂತ ಅನ್ನೋ ಉದ್ದೇಶ ಸಲುವಾಗಿ ನಾನು ಕಾವಾಗೆ ಜಾಯ್ನ್ ಆದೆ.
ಜಾಯಿನ್ ಆದ್ರಿ.
ಹಾ, ಜಾಯ್ನ್ ಆಗಿದ್ದಕ್ಕೆ ಮೂಲ ಉದ್ದೇಶ ಅಂದ್ರೆ ನಮ್ದು ನನ್ಗೆ ಇನ್ಸ್ಪಿರೇಷನ್ ಅದ ವಿಲಾಸ್ ನಾಯಕ್ ಸರ್.
ಹ್ಮ್. ಹ್ಮ್. ವಿಲಾಸ್ ನಾಯಕ್ ಸರ್.
ಎಸ್.
ಆ ಏನಂತಂದ್ರೆ ಜೀವನದಲ್ಲಿ ಎಲ್ಲರಿಗೂ ಇಷ್ಟೊಂದ್ ಧೈರ್ಯ ಬರಲ್ಲ.
ಹ್ಮ್.
ಬರೀ ಇವಾಗ ಬಿ ಕಾಮ್ ಮಾಡ್ತಿದ್ದೀರಾ, ನಾ- ನಾನು ಮಾಡ್ಬಿಟ್ಟಿದೀನಿ, ಇನ್ ಮೂರ್ ವರ್ಷ ಎಲ್ ವೇಸ್ಟ್ ಆಗತ್ತೆ ಅಂತ ಇಡೀ ಜೀವನ ವೇಸ್ಟ್ ಮಾಡ್ಕೊಳ್ಳೋರು ಎಷ್ಟೋ ಜನ ಇದಾರೆ.
ಎಸ್.
ನೀವೇನಂತಂದ್ರೆ ನೀವು ನಿಮ್ದೇನು ಮನ್ಸಲ್ಲಿ ಇತ್ತು ಅದನ್ನ ನೀವು ಗೋಲ್ ರೀಚ್ ಮಾಡ್ಕೊಳಕ್ಕೆ ನೀವು ಯೂಸ್ ಮಾಡ್ಕೋತಾ ಇದ್ದೀರಾ.
ಹ್ಮ್. ಎಸ್ ಎಸ್
ಆ ತುಂಬಾ ಖುಷಿ ಗುರು ಅವ್ರೆ. ಇವತ್ ನಾನು ಏನಕ್ಕೆ ಇಲ್ಲಿ ವಿಡಿಯೋ ಮಾಡಕ್ ಬಂದಿರೋದಂತಂದ್ರೆ, ಇವರು ತುಂಬಾ ಜನದ್ದು ಇಂಡಿಯನ್ ಮಾಡೆಲ್ಸ್ ನ ಪೆನ್ಸಿಲ್ ಸ್ಕೆಚ್ ಆಮೇಲೆ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಇವತ್ ಇವರು ಹೊಸದಾಗಿ ಫಾರಿನ್ ಮಾಡೆಲ್ಸ್ ನ ಫಾರಿನ್ ಮಾಡೆಲ್ ನ ಮಾಡಕ್ ಬಂದಿದ್ದಾರೆ, ಪೇಂಟ್ ಮಾಡಕ್ ಬಂದಿದ್ದಾರೆ. ಅದು ಲೈವ್ painting ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದಾರೆ. ಹ್ಮ್ ಅಂದ್ರೆ ಆ, ಇವ್ರಿಗೆ ಇಂಡಿಯನ್ ಫೇಸ್ ಅಂದ್ರೆ ಇಂಡಿಯನ್ ಮಾಡೆಲ್ಸ್ ಮಾಡಿ ಅಭ್ಯಾಸ ಇದೆ. ಫಾರಿನ್ ಅವ್ರದ್ದು ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ಸುತ್ತೆ ಮಾಡಕ್ಕೆ. ಸೊ ಅದನ್ನ ಲೈವ್ painting ಮಾಡಕ್ ಹೊರಟಿದ್ದಾರೆ.
ಆ, ಅದನ್ನ ನಾನ್ ವಿಡಿಯೋ ಮಾಡ್ತಾ ಇದ್ದೀನಿ. ಹೆಂಗೆ ಅವರು ಸ್ಟಾರ್ಟಿಂಗ್ ಒಂದು ಖಾಲಿ ಕ್ಯಾನ್ವಾಸ್ ಇಂದ ಹೆಂಗೆ ಅವರು ಟರ್ನ್ ಮಾಡ್ತಾರೆ, ಆ ಮಾಡೆಲ್ ನ ಹೆಂಗೆ ಅವರು ಪೇಂಟ್ ಮಾಡ್ತಾರೆ ಅಂತ ನಾನು ವಿಡಿಯೋ ಮಾಡ್ತೀನಿ. ಸ್ಕಿನ್ ಟೋನ್ ಆಗಿರ್ಬೋದು ಅಥವಾ ಫೇಸ್ ಸ್ಟ್ರಕ್ಚರ್ ಆಗಿರ್ಬೋದು, ತುಂಬಾ ಚೇಂಜಸ್ ಇರುತ್ತೆ ಇಬ್ರಿಗೂನು ಮಾಡಕ್ಕೆ. ಇವರು ಇಂಡಿಯನ್ ಮಾಡೆಲ್ ಮಾಡಿರೋದ್ರಿಂದ ಫಾರಿನ್ ಮಾಡೆಲ್ದು ಮಾಡಕ್ ಕುತೂಹಲ ಇವ್ರಿಗೆ ತುಂಬಾ ಇದೆ. ಅದಕ್ಕೆ ಇವತ್ತವರು ಫಾರಿನ್ ಮಾಡೆಲ್ದು ಲೈವ್ painting ಮಾಡ್ಬೇಕು ಅಂತ ಹೊರಟಿರೋದು.
ಆಮೇಲೆ ಇನ್ನೊಂದು ಏನಂತಾರೆ, ಚಿಕ್ಕಂದ್ರಿಂದ ಏನಕ್ಕೆ ನಂಗೆ ಜಾಸ್ತಿ ಪ್ಯಾಷನ್ ಅದು ಇಂಟ್ರೆಸ್ಟ್ ಅಂತಂದ್ರೆ ನಮ್ಮ ಅಪ್ಪಾಜಿನೂ ಮಾಡ್ತಾ ಇದ್ರು.
ಹಾ ಹ್ಮ್
ಸೊ ಅಂದ್ರೆ ಅಪ್ಪಾಜಿ ಪ್ರೊಫೆಷನಲ್ ಅಲ್ಲ, ಜಸ್ಟ್ ಸಣ್ಣ ಪುಟ್ಟ ಮಾಡ್ತಿದ್ರಲ್ವಾ, ಸೊ ಅವ್ರು ನೋಡಿ ನೋಡಿ ಅಭ್ಯಾಸ ನನ್ಗೆ ಹಾಗೆ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಅದಾದ ನಂತರ ಇವಾಗ ವಿಲಾಸ್ ಸರ್ದು ಮೇನ್ ಒಂದು ಘಟ್ಟ ಅಂತಾರಲ್ಲ, ಒಂದು ತಿರುವು ಅಂತಾರಲ್ಲ, ಒಬ್ಬ ಮನುಷ್ಯ ಒಂದ್ ಲೈಫ್ ಅಲ್ಲಿ ಒಂದು ಟರ್ನ್ ಸಿಕ್ತು ಅಂತಾರಲ್ಲ, ಸೊ ಆಸ ಸಿಕ್ಕಿದಾವ.
ಹಾ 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 ಹ್ಮ್ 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 ಇವಾಗ ಹೆಂಗೆ ಹ್ಮ್.
ಸೊ ಇವಾಗ ಹೀಗೆ.
ಆ, ಗುರು ಅವರೇ, ನಿಮ್ಗೆ ಇವಾಗ ಫಾರಿನ್ ಮಾಡೆಲ್ದು ಲೈವ್ painting ಮಾಡಕ್ ಹೊರಟಿದೀರಾ.
ಎಸ್,
ನಿಮ್ಗೆ ನೀವ್ ಹೆಂಗ್ ಹೆಂಗ್ ಪ್ರಿಪೇರ್ ಆಗಿದ್ದೀರಾ, ಆಮೇಲೆ ನಿಮ್ ಮನ್ಸಲ್ಲಿ ಏನೇನಿದೆ, ಅವ್ರದ್ದು ಹೆಂಗ್ ಮಾಡ್ಬೇಕು ಅಂತ ಇದೆ?
ನನ್ಗೆ ಯಾಕೆ ನಾನು ಸುಮಾರಷ್ಟು ಇಂಡಿಯನ್ ಮಾಡೆಲ್ ಕೂಡ ಸ್ಟಡಿ ಮಾಡಿದ್ದು ಉಂಟು.
ಹ್ಮ್ ಹ್ಮ್
ನಮ್ಮ ಕಾಲೇಜಸ್ ಅಲ್ಲೆಲ್ಲ, ಆ, ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಅವ್ರು ಕೂತ್ಕೊಂಡಾಗ ನಾವು ಡ್ರಾ ಮಾಡ್ತೀವಿ, ನಾವು ಕೂತ್ಕೊಂಡಾಗ ಅವ್ರು ಡ್ರಾ ಮಾಡ್ತಾರೆ.
ಹ್ಮ್ ಹ್ಮ್
ಆ, ಬೇರೆ ಕಡೆಯಿಂದನೂ ಕೂಡ ಅಂದ್ರೆ ಲೈವ್ ಸ್ಟಡಿಗಂತಾನೆ, ಲೈವ್ ಮಾಡಲ್ ಸ್ಟಡಿಗಂತಾನೆ ಕರೆಸ್ತಾ ಇರ್ತಾರೆ ನಮ್ಮ ಲೆಕ್ಚರ್ಸ್ ಎಲ್ಲ.
ಹ್ಮ್ ಹ್ಮ್
ಸೊ ಹಾಗೂ ಮಾಡಿದೀವಿ. ಬಟ್ ಫಾರಿನರ್ಸ್ ನಾನು ಏನಕ್ಕೆ ನಾನು ತುಂಬಾ ಕುತೂಹಲ ಇದೆ ನನ್ಗೂ ಕೂಡ ಆ ಮಾಡ್ಬೇಕಾದ್ರೆ ಆ ಒಂದು ಮೂಮೆಂಟ್ ನ ನಾವು ತುಂಬಾ ಎಂಜಾಯ್ ಮಾಡ್ತೀವಿ ಮಾಡ್ಬೇಕಾದ್ರೆ.
ಹ್ಮ್ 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 ಹ್ಮ್
ಆ, ಅಂದ್ರೆ ಔಟ್ಪುಟ್ ಹೇಗೆ ಬರುತ್ತೋ ಅನ್ನೋಕೆ ಹೆಚ್ಚಾಗಿ ಆ ಮಾಡೋ ಒಂದು ಮೂಮೆಂಟ್ ಇದೆ, ಪ್ರೋಸೆಸ್, ಆ ಪ್ರೋಸೆಸ್ ನಮ್ಗೆ ಸಖತ್ ಖುಷಿ ಕೊಡುತ್ತೆ.
ಹ್ಮ್ ಹ್ಮ್ ಖುಷಿ ಕೊಡುತ್ತೆ.
ಹಾ, ಸೊ ಹಂಗಾಗಿ ಫಾರಿನ್ದು ಇಂಡಿಯಾ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ಎಕ್ಸಾಂಪಲ್ ಸ್ಕಿನ್ ಟೋನ್ ನೋಡಿದ ತಕ್ಷಣ ಎಲ್ರಿಗೂ ಗೊತ್ತಾಗೇ ಆಗುತ್ತೆ ನಮ್ದು ಇಂಡಿಯನ್ ಫೇಸಸ್ ಆಗಿ ಅವ್ರದ್ದು ಫೇಸಸ್ ಆಗಿ.
ಹೌದು ಹ್ಮ್ ಹೌದು ಹ್ಮ್
ಆಮೇಲೆ ನಮ್ಮ ಇಂಡಿಯನ್ ಫೇಸಸ್ ಕ್ಯಾರೆಕ್ಟರ್ನ ಬೇಗ ಕ್ಯಾಚ್ ಮಾಡ್ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರದ್ದು ಸ್ವಲ್ಪ ಕಷ್ಟ ಆಗುತ್ತೆ. ಹಾ, ಆಮೇಲೆ ಅನಾಟಮಿ ಕೂಡ ತುಂಬಾ ಚೇಂಜಸ್ ಇರುತ್ತೆ.
ಹೌದು ಹೌದು ಹ್ಮ್
ನಮ್ಮ ಇಂಡಿಯನ್ ಅನಾಟಮಿನೇ ಬೇರೆ, ಅವ್ರದ್ದೇ ಬೇರೆ.
ಹ್ಮ್ ಹಾ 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 ಹ್ಮ್
ಸೊ ಈ ತರ ಎಲ್ಲ ಇರುತ್ತೆ. ಈಗ ನೋಡಿ, ನಮ್ಮ ಇಂಡಿಯನ್ ಅನಾಟಮಿದು ಮೇಲ್ದು ಫೇಸ್ದು ಸೈಜು ಸೆವೆನ್ ಅಂಡ್ ಹಾಫ್ ಈ ತರ ಇರುತ್ತೆ, ಫಿಮೇಲ್ದು ಸಿಕ್ಸ್ ಅಂಡ್ ಹಾಫ್ ಇರುತ್ತೆ.
ಹ್ಮ್ ಹಾ ಹ್ಮ್ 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 ಇಂಡಿಯನ್ ಮಾಡೆಲ್ ಸಿಗ್ತಾರೆ ನಿಮ್ಗೆ ಜಾಸ್ತಿ ಮಾಡಕ್ಕೆ, ಯಾರ್ ಬೇಕಾದ್ರೂ ಸಿಗ್ತಾರೆ.
ಸೊ ಈ ತರ ಎಲ್ಲ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಹಂಗಂತ ಎಲ್ರದ್ದು ಹಂಗೆ ಅಂತಲ್ಲ, ಕೆಲವೊಂದು ಏರುಪೇರು ಇರ್ತದೆ ಯಾವಾಗ್ಲೂ ಅವೈಲೇಬಲ್. ಹಾ ಹಾ ಎಸ್ ಎಸ್
ಫಾರಿನ್ ಮಾಡೆಲ್ಸ್ ಸಿಗೋದು ಕಷ್ಟ ನಿಮ್ಗೆ.
ಹಾ ಎಸ್ ಎಸ್ ಇವರು ಇವತ್ತು ನಾನು ತಗೊಂಡಿರತಕ್ಕಂತ ಪರ್ಸನ್ ಏನಂತಂದ್ರೆ ಅವರು ಆ ಒಂದು ಚಿತ್ರೀಕರಣ ನಡೆಯೋ ಟೈಮಲ್ಲಿ ಸೊ ನನಗೆ ಪರಿಚಯ ಆದಂತ ಪರ್ಸನ್ ಅವರು.
ಹಾ ಹ್ಮ್
ಸೊ ಹಾಗೆ ಅವರು ನಾನು ಹೀಗೀಗೆ ನಾನು ಹಿಂಗೆ ಚಿತ್ರಕಲಾವಿದ, ನಾನು ಈ ತರದ್ದು ನನ್ನ ಕೆಲಸ ಅಂತಂದಾಗ ಸೊ ಅವರು ಕೂಡ ಅಷ್ಟೇ ಸಪೋರ್ಟಿವ್ ಆಗಿ ಅಷ್ಟೇ ಖುಷಿಯಿಂದ ಬಂದ್ರು.
ಹ್ಮ್ ಹಾ ಹ್ಮ್
ಅವರು ಅವರು ಅಲ್ಲೇ ಗೊತ್ತಾಗುತ್ತೆ ಒಬ್ಬ ಕಲಾವಿದ ಇನ್ನೊಬ್ರು ಕಲಾವಿದರಿಗೆ ರೆಸ್ಪೆಕ್ಟ್ ಕೊಡುವಂತ ರೀತಿಲಿ.
ಕರೆಕ್ಟ್ ಹೌದು.
ಸೊ ಹಂಗಾಗಿ ಅವ್ರು ನಾನು ಹೇಳಿದ ತಕ್ಷಣ ಇವನ್ ಸಿಂಗಲ್ ಡಿಮ್ಯಾಂಡ್ ಮಾಡ ಏನೂ ಮಾಡ್ದೇನೆ ತಕ್ಷಣಕ್ಕೆ ಒಪ್ಕೊಂಡು ನಂಗೆ ಬಹಳಷ್ಟು ಸಹಕಾರ, ಇಲ್ಲ ನಾನು ಬರ್ತೀನಿ, I respect every one artist ಈ ತರ ಎಲ್ಲ ಹೇಳಿ ಸೊ ಅವರು ಕೂಡ ಬಂದಿದ್ದಾರೆ.
ಹ್ಮ್ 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 ಹಾ ಓಕೆ ಹಾ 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 ಹ್ಮ್
ಸೊ ನೆಕ್ಸ್ಟ್ ಇವಾಗ ಸ್ಟಾರ್ಟ್ ಮಾಡೋದೊಂದೇ ಬಾಕಿ.
ಹಾ ಎಲ್ಲ ಪ್ರಿಪ್ರೇಷನ್ ಆಗಿದೆ, ಮೈಂಡ್ ಪ್ರಿಪ್ರೇಷನ್ ಎಲ್ಲ ಆಗಿದೆ.
ಹಾ, yes yes
ಆ, ನೀವ್ ಇವಾಗ ಪೇಂಟ್ ಮಾಡಕ್ ಹೊರಟಿದ್ದೀರಾ.
yes,
ಆ painting ತುಂಬಾ ಚೆನ್ನಾಗ್ ಬರ್ಲಿ.
thank you, thank you.
All the best ನಿಮ್ಗೆ. ನೀವ್ ಅನ್ಕೊಂಡಿದ್ದು ಒಂದ್ ಗೋಲ್ ರೀಚ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಅದೆಲ್ಲಾನು ನಿಮ್ಗೆ ಸಿಗ್ಲಿ.
Hmm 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 thank you, thank you so much. ಹಾಗೆ ನಿಮ್ಗೂ ಕೂಡ all the best.
Thank you,
ಯಾಕೆಂತಂದ್ರೆ ಯೂಟ್ಯೂಬ್ ಚಾನಲ್ ಅಲ್ಲಿ ಅದು ಇದು ಅಂತ ಸುಮಾರು ನೋಡ್ತೀವಿ, ಬಟ್ ನೀವು ಒಂದು ಒಳ್ಳೆ ಕಾಸ್ಗೋಸ್ಕರ ಅಥವಾ ಕಂಟೆಂಟ್ ಹುಡುಕಿ ಹುಡುಕಿ ಮಾಡ್ತಾ ಇದ್ರೆ ನಾನು ನೋಡ್ತಾ ಇರ್ತೇನೆ. ಆಲ್ the best ನಿಮ್ಗೂ ಕೂಡ.
thank you, thank you sir, thank you.
Thank you.
ನೋಡಿದ್ರಲ್ಲ, ಇವಾಗ ಇವರು ಒಬ್ರು ರಷ್ಯನ್ ಮಾಡೆಲ್ದು ಪೇಂಟ್ ಮಾಡಕ್ಕೆ ಬನ್ನ ಲೈವ್ ಪೇಂಟ್ ಮಾಡಕ್ಕೆ ಇವಾಗ ಹೊರಟಿದ್ದಾರೆ. ಸೊ Russian model ಅವ್ರ ಏನಂತಂದ್ರೆ ಒಂದು ಫಿಲಂ ಶೂಟಿಂಗ್ ಗೆ ಮೈಸೂರಿಗೆ ಬಂದಿದ್ದಾರೆ. ಅವ್ರನ್ನ ಇವರು ಗುರು ಅವರು ರಿಕ್ವೆಸ್ಟ್ ಮಾಡಿದ್ರು, ಲೈವ್ painting ಮಾಡ್ಬೇಕು ನಿಮ್ದು, ಏನಕ್ಕೆ ಅಂತಂದ್ರೆ ಫಾರಿನ್ ಮಾಡೆಲ್ಸ್ ಸಿಗೋದ್ ಕಷ್ಟ ಅಂತ ಇವ್ರನ್ನ ರಿಕ್ವೆಸ್ಟ್ ಮಾಡಿದ್ರು. ಅವ್ರ ರಿಕ್ವೆಸ್ಟ್ ಗೆ ಏನು ಯೋಚನೆ ಮಾಡ್ದೆ ಆಯ್ತು ಮಾಡಿ ನೀವು ಅಂತ ಒಪ್ಕೊಂಡು ಅವರು ಇಲ್ಲಿ ತನಕ ಬಂದಿದ್ದಾರೆ. ಇವಾಗ painting ನ ಸ್ಟಾರ್ಟ್ ಮಾಡ್ತಾರೆ. ನಾನು ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಹೆಂಗೆ ಪೇಂಟ್ ಸ್ಟಾರ್ಟ್ ಮಾಡ್ತಾರೆ, ಹೆಂಗೆ ಅವರು ಎಂಡ್ ಮಾಡ್ತಾರೆ ಅಂತ. ಅಲ್ಲಿವರ್ಗುನು ನಾನ್ ನಿಮ್ಗೆ ನಿಮ್ ಜೊತೆ ಇದ್ದು ತೋರಿಸ್ತೀನಿ ನಾನು.
Uh, thank you so much for your really valuable time. And, uh, practice.
Wow, listen. I mean, it does make sing sure. Uh, although I, yes, um, that's definitely very, very <laughs> nice to have here.
ಇವಾಗ ನೀವು ನೋಡಿದ್ದು Russian ಮಾಡೆಲ್ನ. ಆಕ್ಚುಯಲ್ ಆಗಿ ಅವ್ರನ್ನ ನಿಮ್ಗೆಲ್ಲ ಪರಿಚಯ ಮಾಡಿಸ್ಬೇಕು. ನನ್ಗೇನಕ್ಕೆ ಮಾತಾಡಿಸ್ಬೇಕು ಅನ್ಸಿದ್ದು, ನಿಮ್ಗೆಲ್ಲ ಪರಿಚಯ ಮಾಡಿಸ್ಬೇಕು ಅನ್ಸಿದ್ದು ಅಂದ್ರೆ, ಅವ್ರಿಗೆ ಕನ್ನಡ ಮೇಲಿದ್ದ ಅಭಿಮಾನಕ್ಕೆ ಅವರು ನಮ್ಮನ್ನ ತುಂಬಾ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾ ಇದ್ರು. ಒಂದು ಮಾಡೆಲ್ ಆಗಿ ಒಂದು ಹೀರೋಯಿನ್ ಆಗಿ ಅವರು ತುಂಬಾ ಸಿಂಪಲ್ ಆಗಿ ಬಿಹೇವ್ ಮಾಡಿದ್ರು. ನಾವು ಕನ್ನಡದಲ್ಲಿ ಮಾತಾಡುವಾಗ ಅವ್ರು ಅದನ್ನ ಸೂಕ್ಷ್ಮವಾಗಿ ಗಮನಿಸ್ಕೊಂಡು ರೆಸ್ಪಾನ್ಸ್ ಮಾಡ್ತಾ ಇದ್ರು. ಜೊತೆಗೆ ನನ್ಗೂ ಕ ಕನ್ನಡ ಕಲಿಯಕ್ ಆಸೆ ಅಂತ ಹೇಳಿದ್ರು. ಒಂಚೂರು ಆಟಿಟ್ಯೂಡ್ ಅನ್ನೋದನ್ನ ಎಲ್ಲೂ ತೋರಿಸ್ಲಿಲ್ಲ ಅವರು. ಅದಕ್ಕೆ ನಾನು ಒಂದು ಸ್ವಲ್ಪ ಹೊತ್ತು ಅವ್ರನ್ನ ಮಾತಾಡ್ಸೋಣ ಅಂತ ಅನ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು? What is your name?
Yeah, Anna.
Anna. Where where are you from?
Mm, Russia.
ಎಲ್ಲಿಂದ? Russia.
Uh,
Why you came here? ಹೀಗೆ
uh-huh. Why to uh, Karnataka or to India?
Sorry, to to
To Karnataka or to India?
Karnataka.
Karnataka.
To Karnataka <laughs> to shoot in a movie.
ಕರ್ನಾಟಕಕ್ಕೆ ಏನಕ್ಕೆ ಬಂದ್ರಿ? ಮೈಸೂರಿಗೆ ಏನಕ್ಕೆ ಬಂದ್ರಿ? Movie shooting.
Mm-hmm. Mm-hmm.
Which kind of movie is that?
That is a thriller movie.
Thriller movie.
Thriller, yeah, like a horror.
Okay. You are acting in Kannada industry. Kannada industry act.
<laughs> Not that's my first time in Kannada industry.
Welcome, welcome.
Okay. Can you teach me one sentence in your native language?
Mm-hmm. In my native language, in Russian.
Yeah, in Russian.
Okay, let me think. Yeah, yeah, let me think. Okay.
You can teach me, uh, you can tell, uh, are you fine like that uh, in your Russian language?
Mm, the, yeah. Uh-huh. So um, that is a proverb.
Okay.
Proverb. It is said, Любишь кататься?
Hmm. ಹಾಂ. Любишь кататься?
Мгм. Люби и саночки, и саночки мгм, возить.
Люби Isan Ishan Achki Vaishi.
Мгм. Любишь кататься?
Любишь кататься?
Люби и саночки возить.
Люби Isan Achke Vaichi Vaizich.
Возить. Yes, <laughs> very good.
Okay
That means uh, if you like to go down on a like on this slope, on a hill with the snow, so you want to go down, then you also have to like taking the slope and going up if you want to go down.
okay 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 okay. Hmm ಹಾಂ. Okay okay.
It means like uh,
ನೀವು ಕೆಳಗಡೆ ಹೋಗ್ತೀರಾ ಅಂದಮೇಲೆ ಮೇಲ್ಗಡೆ ಬರಕ್ಕೂ ರೆಡಿ ಇರಬೇಕು, like that.
uh-huh. Yeah, yeah. So every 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 good experience uh, needs some effort, like this.
ಹಾಂ. Okay, sure sure sure.
<laughs> Uh-huh.
It is.
You also want to teach me some proverb in Kannada?
ಹಾಂ
Best. ಗೆದ್ದೇ ಗೆಲ್ಲುವೆವು ಒಂದು ದಿನ,
ಹಾಂ.
<laughs> It's very long one.
ಗೆಲ್ಲಲೇಬೇಕು ಒಳ್ಳೆತನ.
Short, become short.
okay.
Uh-huh.
ಗೆದ್ದೇ ಗೆಲ್ಲುವೆವು
ಗೆದ್ದೆ ಗೆಲುವೆವು ಒಂದು ದಿನ.
ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.
ಗೆಲ್ಲಲೇಬೇಕು ಒಳ್ಳೆತನ.
Okay.
Meaning ಹೇಳೋದು ಇಂಗ್ಲೀಷಲ್ಲಿ.
Hmm.
Means?
Means one day I will definitely
It's good
Mm-hmm.
go to higher level, or one day
Mm-hmm.
success.
definitely I will see success in my life, and honestness and goodness will always have value like that.
Uh-huh. Uh-huh. Yeah. Oh, beautiful.
ಹಾಂ.
Nice. <laughs> Right. Nice.
What else?
Mm, uh, ah, yeah, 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 yeah.
I think that's it. It's good enough, right? Nice, nice. I liked it.
<laughs>
<laughs> I should learn this one. Like when you edit, send it to me. I will learn and I will uh, speak like to my Kannada friends and I will tell them this thing.
Yeah, okay. Okay. <laughs> Actually, very proud of you.
<laughs> Yeah, I did good.
<laughs> You are talking in Kannada. You are trying to talk in Kannada. It, it is very proud of you.
<laughs> Mm, thank you. Yes, yes. I will try to pick up.
Mm, uh, many people living in Karnataka only don't talk in Kannada.
No, what what do they talk then?
Mm. <laughs> To talk in English, even if they know Kannada also, they will uh, talk uh, English with Kannada people also.
Mm, yeah. Okay.
Uh, they thought uh, that is a passion.
Maybe in Bangalore.
ಇವ್ರನ್ನ ಮಾತಾಡ್ಸಿದ್ಮೇಲೆ ದೊಡ್ಡೋರ್ ಹೇಳಿದ ಒಂದ್ ಹಾಡಿನ ಸಾಲು ನೆನಪಾಯ್ತು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ. ಇದಂತೂ ಚೆನ್ನಾಗಿ ನೆನಪಾಯ್ತು ನನ್ಗೆ. ಎಲ್ಲಾ ಭಾಷೆನೂ ಬೇಕು, ಎಲ್ಲರೂ ಬೇಕು, ಆದ್ರೆ ಕನ್ನಡನ ಮಾತ್ರ ಮರೆಯಂಗೆ ಇಲ್ಲ ನಾವು. ಇವಾಗ painting ಮುಗ್ದಿದೆ, ಫೈನಲ್ ಫೈನಲ್ ಆಯ್ತಾ ಇದು ಗುರುವರೇ?
ಫೈನಲ್ ಅನ್ನೋಕೆ ಹೆಚ್ಚಾಗಿ ಮಾಡೆಲ್ ಸ್ಟಡಿ ಮಾಡ್ಬೇಕಾದ್ರೆ ಅವ್ರು ಎಷ್ಟು ಟೈಮ್ ಕೊಟ್ಟಿದ್ರೆ ಸೊ ಆ ಟೈಮ್ಗೆ ಅದು ಅಷ್ಟು ಮಾತ್ರ ಮಾಡೋಕ್ಕಾಗುತ್ತೆ.
ಹಾ ಹಾ ಹಾ
So endless painting is endless. So ಬೇರೆ ಬೇರೆ ಇದ್ರಲ್ಲಾದ್ರೆ ಒಂದು ಎಂಡ್ ಅಂತ ಇರುತ್ತೆ.
ಹಾ ಹಾ ಹಾ
For example maths two plus two four end.
hmm hmm Hmm
ನೀವು ಹೆಂಗೆ ಲೆಕ್ಕ ಹಾಕಿದ್ರು ಫೋರ್ ಎಂಡ್. ಬಟ್ painting ಹಂಗಿಲ್ಲ, ನೀವು ಎಷ್ಟು ಮಾಡಿದ್ರು ಈಗ ಎಸ್ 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 ಇದು ನಾನು ಎಸ್ ಎಸ್ ಇದು four five hour four five hours ಮಾಡಿದ್ರು ಕೂಡ ಇದನ್ನ ನಾನು ಒನ್ ವೀಕ್ ಅಥವಾ ಒನ್ ಮಂತ್ ತಗೊಂಡ್ರು ಕೂಡ ನಂಗೆ ಇನ್ನೂ ಚಿಕ್ಕ ಇನ್ನು ಏ, ಇನ್ನೂ ಬೇಕಲ್ಲ ಇನ್ನೂ ಬೇಕಲ್ಲ, ಸೊ ಈ ತರ ಅನಿಸ್ತಿರುತ್ತೆ.
ಹ್ಮ್ ಹ್ಮ್ ಹಾ ಇನ್ನು ಬೇಕಾದ್ರೆ ಟಚ್ ಕೊಡ್ತೀನಿ ಅಂದ್ರೆ ಮಾಡ್ಬೋದು, ಇನ್ನೂ ಚೆನ್ನಾಗ್ ಮಾಡ್ತೀನಿ ಅಂದ್ರೆ ಮಾಡ್ಬೋದು. but ನಿಮ್ಗೆ ಎಷ್ಟು time? ಹ್ಮ್
ಸೊ painting ಎಲ್ಲ ಇದೊಂದು painting ಅಂತಲ್ಲ, ಯಾ- ಯಾವುದೇ painting ಆದ್ರೂ ನಾನು ಫಿನಿಶಿಂಗ್ ಅಂತ ಅನ್ನೋದೇ ಇಲ್ಲ.
ಹಾ ಹಾ ಹಾ
ಯಾಕಂದ್ರೆ ಫಿನಿಶಿಂಗ್ ಅಂತ ನಂಗೆ ಅನ್ಸೇ ಇಲ್ಲ ಇಲ್ಲಿವರೆಗೆ ಯಾವುದು ಕೂಡ.
ಹೌದು ಹೌದು ಹೌದು. ಹಾ ಹಾ ಹಾ
ಸೊ ಅದರಲ್ಲಿ ಒಂದಲ್ಲ ಒಂದ್ ರೀತಿಲಿ ಇದ್ದಿದ್ದೆ. ಯಾಕಂದ್ರೆ ನೋಡೋ ನೋಡೋರಿಗೆ ಅನ್ಸ್ಬೋದು ಇದು ಓ ಮುಗ್ದಿದೆ, ಬೇರೆ ಬೇರೆ ಪೇಂಟಿಂಗ್ಸ್ ಅಲ್ಲಿ ಇದು ಮುಗಿದೆ ಅಂತ ಅನ್ಸ್ಬಿಟ್ಟು ಎಷ್ಟೋ ಪೇಂಟಿಂಗ್ಸ್ ನಾನು ಅನ್ಕೋತಿರ್ತೀನಿ, ಓ ಇಲ್ಲಿ ಇದನ್ ಮಾಡ್ಬೇಕಿತ್ತು, ಸೊ ಇಲ್ಲಿ ಈ ತರ ಹಾಕ್ಬೇಕಾಗಿತ್ತು, ಈ ತರ ಎಲ್ಲ ನಂಗೆ ಅನಿಸ್ತಿರುತ್ತೆ.
ಒಬ್ಬ ಕಲಾವಿದಂಗೆ ಗೊತ್ತು ಅವನ್ ತಪ್ಪು ಏನಾಗಿದೆ ಅಂತ.
ಎಸ್ ಎಸ್ ಅವ್ರವ್ರ ಅವ್ರದ್ದು ತಪ್ಪು ನಕಸಿಗೆ ಅದು ಇನ್ನೂ ಏನೇನ್
ಹೌದು, ಯಾಕೆಂದ್ರೆ ನಂದು ಎಷ್ಟೊಂದು ಚಿತ್ರಕಲೆನ ನೋಡಿದ್ರೆ ನನ್ ತಪ್ಪೇನಾಗಿದೆ ಅಂತ ನನಗ್ ಗೊತ್ತಾಗುತ್ತೆ, ಬೇರೆಯವ್ರಿಗೆ ವಾವ್ ಚೆನ್ನಾಗಿದೆ ಅಂತ ಅನ್ಸುತ್ತೆ.
ಹ್ಮ್ ಎಸ್ ಎಸ್ ಹಾ ನೀವ್ ಹೇಳಿದ್ದು ನಿಜಾನೇ.
ಹ್ಮ್
ಆ, ಯಾಕೆಂತಂದ್ರೆ ಆ, ಜೊತೆಗೆ ತಪ್ಪು ಅನ್ನೋಕೆ ಹೆಚ್ಚಾಗಿ ಅದ್ರ ಜೊತೆಗೆ ಈ ತ ಕೆಲವೊಂದು ಆ, ಇನ್ನು ಏನೇನ್ ಮಾಡ್ಬೋದಾಗಿತ್ತು, ಸೊ ಈ ತರ ನಾವು ಹುಡ್ಕೊಳ್ಳೋದು ಜಾಸ್ತಿ.
ಹ್ಮ್ ಹೌದು, ಕರೆಕ್ಟ್.
ಸೊ ಹಂಗಾಗಿ ನಮ್ಗೆ ಒಂದು ಫಿನಿಶಿಂಗ್ ಅಂತ ಇರಲ್ಲ. ಬಟ್ ಆ ಟೈಮ್ಗೆ ಈಗ ಆನೆ ಅವರು ಕೊಟ್ಟಿರೋ ಟೈಮ್ಗೆ, ಸೊ ಆ ಟೈಮ್ಗೆ ಎಷ್ಟು ಆಗುತ್ತೋ ನನ್ನ ಕಡೆಯಿಂದ ಅಷ್ಟು ನಾನು ಮಾಡಿದೆ.
ಹ್ಮ್ ಹಾ ಅಷ್ಟು ಮಾಡಿದೀರ.
ಬಟ್ ಎಂಜಾಯ್ ಮಾಡಿದೆ ಮೂಮೆಂಟು.
ಇದು ಏನಂತಂದ್ರೆ ನಾಲ್ಕೈದ್ ಗಂಟೆಯಿಂದ ಇದು painting ಮಾಡಿರೋದು ಇವ್ರು. ನಾಲ್ಕೈದ್ ಗಂಟೆಯಿಂದ ಬೋರ್ಡ್ ಹಿಂದೆ ಬೋರ್ಡ್ ಹೆಂಗ್, ಹೌದು ಹೌದು ಹೌದು, ಬೋರ್ಡ್ ಹೆಂಗಿತ್ತು, ಒಂದ್ ವೈಟ್ ಬೋರ್ಡ್ ಹೆಂಗಿತ್ತು ಅಂತ ನೋಡಿದೀರಾ ನೀವು.
ಆಕ್ಚುಲಿ ಜಾಸ್ತಿನೇ ಆಗ್ಬಿಟ್ಟಿದೆ ಅಲ್ವಾ? ಹಾ ಹಾ
ಇವಾಗ ಇದು ಕ್ಯಾನ್ವಾಸ್ ಇಷ್ಟು ಬ್ಯೂಟಿಫುಲ್ painting ಆಗಿ ಟರ್ನ್ ಆಗಿದೆ. ಆ, ಎಲ್ಲಾನು ಗುರು ಅವ್ರು ಮಾಡಿರೋದು. ಅವ್ರನ್ನ ಕೂರ್ಸ್ಕೊಂಡು ಏನಂತಂದ್ರೆ ನಮ್ಗೆ ಸುಮ್ನೆ ನೋಡಕ್ಕೇನೆ ಓ, ಸಾಕಾಗ್ತಾ ಇತ್ತು, ಇವ್ರು ಹೆಂಗ್ ಮಾಡ್ತಾ ಇದಾರೆ, ಇವ್ರು ಕಲರ್ ಮಿಕ್ಸ್ ಮಾಡ್ಕೊಂಡು ಸೇಮ್ ಕಲರ್ ಬರ ಹಂಗ್ ಮಾಡ್ಕೊಂಡು ಒಂದೊಂದೇ ಲೈನ್ ನ ಫಸ್ಟ್ ಸ್ಕೆಚ್ ಹಾಕೊಂಡು ಆಮೇಲೆ ಅದು ಕಲರ್ ಮಾಡಿ. ಆಕ್ಚುಲ್ ಆಗಿ ಇವ್ರೆಷ್ಟ್ ಕಷ್ಟಪಟ್ಟಿದ್ದಾರೆ, ಈ ಮಾಡೆಲ್ ಅಷ್ಟೇ ಕಷ್ಟಪಟ್ಟಿದ್ದಾರೆ. ಏನಕ್ಕೆ ಅಂತಂದ್ರೆ ಅಷ್ಟೊಂದು ಹವರು ಒಂದೇ ಫೋರ್ಸ್ ಅಲ್ಲಿ ಕೂತ್ಕೊಳ್ಳೋದು ಅಂತಂದ್ರೆ ಅದು ಸುಮ್ನೆ ಸಾಮಾನ್ಯ ಮಾತಲ್ಲ.
ಖಂಡಿತ. ಹಾ.
ಅದು ಒಂದೇ ತರ ಕೂತಿರೋದು, ಆ, ಕಣ್ ಹಿಂಗೆ ನೋಡ್ತಾ ಇರೋದು, ಇದು ಕಷ್ಟ ಇದೆ. ಯಾಕೆ ನಾಟಲ್ಲಿ ತುಂಬಾ ಚೆನ್ನಾಗ್ ಮಾಡಿದೀರಾ ನೀವು. ಹ್ಮ್, ಹಿಂಗೆ ನಿಮ್ ವರ್ಕ್ ನ ಮುಂದುವರ್ಸಿ.
Thank you.
ಆ, ನಿಮ್ಗೆ all the best.
Thank you, thank you so much.
ಮತ್ತೆ ಹಾ.
ಆಮೇಲೆ ಆ, ಹೃದಯಪೂರ್ವಕ ಧನ್ಯವಾದಗಳು ಆ, ಆನಾ ಅವ್ರಿಗೆ. ಯಾಕೆ ಅಂತಂದ್ರೆ ನಾವು ಕೂತ್ಕೊಂಡು ಪೇಂಟ್ ಮಾಡ್ಬೇಕಾದ್ರೆ ಆ ಕಷ್ಟವನ್ನೇ ಹೆಚ್ಚಾಗಿ ಆ ಒಂದು ಪೇಶನ್ಸ್ ಇದೆಯಲ್ಲ, ಅಂದ್ರೆ ನಮ್ಗೆ ನಾವು ಮಾಡ್ತಿರ್ತೀವಿ, ನಮ್ಗೆ ಅದೇ ಖುಷಿ ಸಿಗುತ್ತಿರುತ್ತೆ. ಬಟ್ ಆನಾ ಅವರು ಕೂತಿರೋದು ನಿಜವಾಗ್ಲೂ ಮೆಚ್ಚಬೇಕಾದದ್ದೇ. ಅಷ್ಟೊಂದು ಟೈಮ್ ಕೊಟ್ಟು ಅವರು ಒಂದು ಆ ಚಿತ್ರೀಕರಣ ಸಮಯದಲ್ಲಿ ಅವರು ತುಂಬಾ ಬ್ಯುಸಿಯಾಗಿದ್ರು. ಆ ಒಂದು ಬ್ಯುಸಿ ಶೆಡ್ಯೂಲ್ ಅಲ್ಲೂ ಕೂಡ ನಮ್ಗಾಗಿ ಟೈಮ್ ಕೊಟ್ಟು ಆ ಒಬ್ಬ ಕಲಾವಿದನಿಗೆ ಅವನಿಗೆ ಸಹಾಯ ಆಗುತ್ತೆ, ನಾನು ಕೂರೋದ್ರಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಟ್ಕೊಂಡು ಅವ್ರು ಇಷ್ಟೊಂದು ಟೈಮ್ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಹಾರ್ಟ್ಲಿ thanks ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಜೊತೆಗೆ ಲಕ್ಷ್ಮಿ ಅವರು ಸಹಕರಿಸಿದ್ದಾರೆ, ಅವ್ರಿಗೂ ಹಾರ್ಟ್ಲಿ thanks.
Thank you.
ನಿಮ್ಗೂ ಒಳ್ಳೇದಾಗ್ಲಿ.
ಧನ್ಯವಾದಗಳು.
Thank you.